ಹಲೋ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನೋಡಿ ನಿಮಗೆ ಹೋಮ್ ಮೇಡ್ ಹೇರ್ ಆಯಿಲ್ ತಯಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ತುಂಬಾ ವರ್ಕ್ ಆಗುತ್ತೆ ರೀ. ನೀವು ಡೆಫಿನೆಟಾಗಿ ಟ್ರೈ ಮಾಡಲೇಬೇಕು. ಯಾರಿಗೆಲ್ಲ ಹೇರ್ ಫಾಲ್ ಇರುತ್ತೆ ಆ್ಯಂಡ್ ಡ್ಯಾಂಡ್ರಫ್ ಎಲ್ಲ ಯಾರ್ಯಾರಿಗಿರುತ್ತೆ ಅವರು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟ್ ಹೇಗಿರುತ್ತೆ ಅಂತ. ನೋಡಿ, ನಾನು ಎಲ್ಲ ಮನೆಯಲ್ಲಿರೋ ಅಂಥ ಇಂಗ್ರೀಡಿಯೆಂಟ್ಸ್ನೇ ತಗೊಂಡು ಮಾಡ್ತಾಯಿದ್ದೀನಿ. ಮನೆ ಹತ್ರ ಬೆಳ್ಕೊಂಡಿದ್ದು ಅಲೋವೆರಾ ತೊಗೊಂಡೆ, ಮತ್ತು ಕರಿ ಲೀವ್ಸ್ ಕೂಡ ಮನೆ ಹತ್ರನೇ ಸಿಗುತ್ತೆ ನಮಗೆ. ಆ್ಯಂಡ್ ದಾಸವಾಳ ಲೀವ್ಸ್ ಗೊತ್ತಲ್ಲ, ಅದು ಸಿಕ್ಕೇ ಸಿಕ್ಕುತ್ತೆ. ಇನ್ನು ಆನಿಯನ್ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಸಾಸಿವೆ ತಗೊಂಡಿದ್ದೀನಿ, ಮಸ್ಟರ್ಡು, ಮತ್ತು ಬ್ಲ್ಯಾಕ್ ಜೀರಾ ಅಂತ ಹೇಳ್ತೀವಿ ಗೊತ್ತಾ, ಅದು ಕರಿ ಜೀರಿಗೆ ಅದು ತಗೊಂಡಿದ್ದೀನಿ. ಕೊಕೊನಟ್ ಆಯಿಲು, ಆಮೇಲೆ ಹರಳೆಣ್ಣೆ ಕ್ಯಾಸ್ಟರ್ ಆಯಿಲು, ಮತ್ತು ಇದು ಮೆಂತ್ಯ, ಕಲುಂಜಿ, ಸಾಸಿವೆ ಮತ್ತು ಎಳ್ಳು, ಕರಿ ಎಳ್ಳು ತಗೊಂಡಿದ್ದೀನಿ ನಾನು. ಇಷ್ಟನ್ನು ನಾನು ಒಂದು ಸತಿ ಮಿಕ್ಸಿ ಮಾಡ್ಕೊಂಬಿಟ್ಟೆ, ಪೌಡರ್ ಆದರೆ ಬೇಗ ಆಗುತ್ತೆ ಅಂತ. ಅದಾದಮೇಲೆ ಅದೇ ಜಾರ್ಗೆ ಅಲೋವೆರಾ, ದಾಸವಾಳ ಎಲೆ, ಕರಿ ಎಲೆ ಮತ್ತು ಒಂದು ನೋಡಿ ಒಂದೆರಡು ನೆಲ್ಲಿಕಾಯಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಈರುಳ್ಳಿ ಎಷ್ಟನ್ನು ಹಾಕಿ ನಾವು ಗ್ರೈಂಡ್ ಮಾಡಿದ್ರೆ ನಮಗೆ ಚೆನ್ನಾಗಿ ಪೇಸ್ಟ್ ಆಗುತ್ತಲ್ವ, ಆ ಪೇಸ್ಟನ್ನ ಆಯಿಲಲ್ಲಿ ಹಾಕೋದ್ರಿಂದ ಅದರದ್ದು ಕ್ವಾಲಿಟೀಸ್ ಎಲ್ಲ ಚೆನ್ನಾಗಿ ಬಿಡುತ್ತೆ. ಮತ್ತು ಮಸ್ಟ್ ಆ್ಯಂಡ್ should ನಾವು ಈ ಆಯಿಲ್ ಮಾಡೋದಕ್ಕೆ ಕಬ್ಬಿಣದ ಬಾಣಲಿನೇ ತೊಗೋಬೇಕು. ಐರನ್ ಕಡಾಯಿ ಮಸ್ಟ್ ಆ್ಯಂಡ್ should use ಮಾಡಬೇಕು. ಯಾಕಂದರೆ ಅದರಲ್ಲಿ ಕಬ್ಬಿಣದ ಅಂಶ ಬಿಡೋದ್ರ ಜೊತೆಗೆ ಒಳ್ಳೆ ಡಾರ್ಕ್ ಕಲರ್ ಬರುತ್ತೆ. ಆಯಿಲ್ ಆ ಥರ ಕಪ್ಪು ಬಂದಾಗ ಕೂದಲು ಕೂಡ ನ್ಯಾಚುರಲಾಗಿ ಕಪ್ಪು ಆಗುತ್ತೆ. ಅಂದರೆ ಗ್ರೇ ಹೇರ್ ಆಗಿರೋರು ಕೂಡ ಕಡಿಮೆ, ಗ್ರೇ ಹೇರ್ಸ್ ಕಡಿಮೆ ಆಗಿ ಬ್ಲ್ಯಾಕ್ ಆಗಿರೋದು ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಮಸ್ಟ್ ಆ್ಯಂಡ್ should ನೀವು ಕಬ್ಬಿಣದ ಬಾಣಲಿನೇ ತೊಗೋಬೇಕಾಗುತ್ತೆ. ಈಗ ನೋಡಿ, ರುಬ್ಬಿರೋವಂಥ ಪೇಸ್ಟ್ನೆಲ್ಲ ಎರಡು ಆಯಿಲ್, ಅಂದರೆ ನಾನಿಲ್ಲಿ ಸಾಸಿವೆ ಎಣ್ಣೆನೂ ಸ್ವಲ್ಪ ಹಾಕ್ಕೊಂಡೆ, ಬೇಕಾದರೆ ಎಳ್ಳೆಣ್ಣೆನೂ ಹಾಕ್ಕೋಬೋದು. ಹರಳೆಣ್ಣೆ ಹಾಕೊಂಡ್ರೆ ನಮ್ಮ ಮನೇಲಿ ಇರೋವಂಥ ಎಣ್ಣೆಗಳನ್ನಷ್ಟೇ ಯೂಸ್ ಮಾಡಿದ್ದೀನಿ ನಾನು. ಎಳ್ಳೆಣ್ಣೆನೂ ಚೆನ್ನಾಗಿರುತ್ತೆ, ಅದನ್ನು ಆ್ಯಡ್ ಅಂದರೆ ಸ್ವಲ್ಪ, ಬಟ್ ಕೋಕೋನಟ್ ಆಯಿಲ್ ಮಾತ್ರ ಸ್ವಲ್ಪ ಜಾಸ್ತಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಒಂದು ಬಟ್ಲು ತಗೊಂಡ್ರೆ ಕೋಕೋನಟ್ ಆಯಿಲು ಒಂದು 3 ಬಟ್ಲು ತಗೋಬೇಕು. ಆ ಥರ ಇದರಲ್ಲಿ ಕ್ವಾಂಟಿಟಿನಲ್ಲಿ ನೀವು ಆಯಿಲ್ ಮಿಕ್ಸ್ ಮಾಡಿಕೊಂಡು ಮತ್ತು ಸಣ್ಣ ಫ್ಲೇಮಲ್ಲೇ ಮಾಡಬೇಕಿದೆ ಯಾವಾಗ್ಲೂ. ಹೈ ಫ್ಲೇಮ್ ಇಡಬಾರ್ದು, ಲೋ ಫ್ಲೇಮ್ನಲ್ಲೇ. ಅದು ಎಷ್ಟು ನಿಧಾನ ಆಗುತ್ತೆ ಪರವಾಗಿಲ್ಲ, ಆದರೆ ಲೋ ಫ್ಲೇಮ್ನಲ್ಲೇ ಕಾಯಬೇಕಿದು. ತುಂಬ ಹೊತ್ತು ಟೈಮ್ ತಗೊಳುತ್ತೆ, ಬಟ್ ನಾವೇನಾದರೂ ಮುಂದೆನೇ ನಿಂತು ಮಾಡಬೇಕಂತೇನಿಲ್ಲ, ಆವಾಗವಾಗ ಒಂದೊಂದು ಸರಿ ಸ್ಟಿರ್ ಮಾಡಿಕೊಂಡ್ರೆ ಸಾಕು.
ಈಗ ನೋಡಿ, ಅದು ಕುದಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಅದು ಬಬಲ್ಸ್ ಬರ್ತಾ ಇದೆ ಅದರಲ್ಲಿ. ಅದೇನು ಬಬಲ್ಸ್ ಬರ್ತಾ ಇದೆಯಲ್ಲ, ಅದೆಲ್ಲ ಫುಲ್ ಕಡಿಮೆ ಆಗಬೇಕು. ಕಡಿಮೆ ಆಗಿ ಫುಲ್ ನಿಂತೋಗುತ್ತೆ ಅದು. ಆ ಥರ ಉಕ್ತಾ ಇರೋದು ನಿಂತೋಗುತ್ತೆ. ಆವಾಗ ನಮಗೆ ಎಣ್ಣೆ ಆಗಿದೆ ಅಂತ ಅರ್ಥ. ನಾನು ನೋಡಿ ಟೈಮ್ ಕೂಡ ನೋಡ್ಕೊಳ್ತಾ ಇದ್ದೀನಿ. ಭಾಳನೇ ಟೈಮ್ ತಗೊಳುತ್ತೆ ಇದು, ನಿಧಾನಕ್ಕೆ ಮಾಡಬೇಕು. ನಾನು ಯಾವಾಗ ಸ್ಟಾರ್ಟ್ ಮಾಡಿ ಯಾವಾಗ ಎಂಡ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಟೈಮಿಂಗ್ ನೋಡಿ ಅಬ್ಸರ್ವ್ ಮಾಡಿ. ಭಾಳ ನಿಧಾನ. ಆದರೆ ಕಲರ್ ನೋಡಿ ಎಷ್ಟು ಕಪ್ಪಗಾಗಿದೆ. ಮತ್ತು ಅದು ದಾಸವಾಳ ನಾವೇನು ಪೇಸ್ಟ್ ಹಾಕಿದ್ದೀವಲ್ಲ, ಅದು ಇವಾಗ ತುಪ್ಪ ಕಾಯಿಸುವಾಗ ಅದ್ರ ಕೆಳಗಡೆ ಗಸ್ಟ ಉಳ್ಕೊಳ್ಳುತ್ತಲ್ಲ, ಆ ಥರ ಇದು ಉಳ್ಕೊಳ್ಳುತ್ತೆ. ಆಗ ನಮಗೆ ಎಣ್ಣೆ ಆಗಿದೆ ಅಂತ ಅರ್ಥ. ಆ್ಯಂಡ್ ಇದು ಈ ಥರ ನೊರೆ ಬರ್ತಾ ಇರೋದು ಕೂಡ ಕಡಿಮೆ ಆಗುತ್ತೆ. ಭಾಳನೇ ಟೈಮ್ ತಗೊಳ್ತು. ನಾನು ಇಟ್ಬಿಟ್ಟು ಸುಮ್ಮನೆ ಬೇರೆ ಕೆಲಸಗಳು ಅವಾಗವಾಗ ಬಂದು ಒಂದ್ಸರಿ ಸ್ಟಿರ್ ಮಾಡೋದು. ಮತ್ತು ಏಕೆಂದರೆ ದೊಡ್ಡ ಬಾಣಲಿ ಇಟ್ಬಿಟ್ರೆ ಅದು ಉಕ್ಕಲ್ಲ. ಇದು ಪೇಸ್ಟೆಲ್ಲ ಹಾಕಿದ ತಕ್ಷಣ ಎಣ್ಣೆ ಉಕ್ಕಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ನೀವು ದೊಡ್ಡದೇ ತಗೋಬೇಕು. ಕಡಿಮೆ ಎಣ್ಣೆ ಮಾಡ್ತೀರಾ ಅಂದರೂ ದೊಡ್ಡ ಬಾಣಲಿನೇ ಇಟ್ಕೋಬೇಕು, ಇಲ್ಲಾಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಈಗ ನೋಡಿ ಎಣ್ಣೆ ಎಷ್ಟು ಕಪ್ಪಗಾಗಿದೆ. ನಾನು ಇದನ್ನು ಹೋಲ್ ನೈಟ್ ಹಂಗೆ ಇಟ್ಬಿಟ್ಟೆ. ಅದು ಬಿಸಿ ಹೆಂಗಿತ್ತು ಹಾಗೆ ಅದನ್ನು ಮುಚ್ಚಿ ಇಟ್ಬಿಟ್ಟೆ. ತಣ್ಣಗಾಗೋದಕ್ಕೆ ಬಿಟ್ಟೆ. ಮಾರ್ನಿಂಗು ಅದು ತಣ್ಣಗೂ ಆಗಿತ್ತು, ಮತ್ತು ಅದು ಕಬ್ಬಿಣದ ಅಂಶ ಎಲ್ಲ ಬಿಟ್ಟು ಫುಲ್ ಕಪ್ಪಗಾಗಿತ್ತು ಎಣ್ಣೆ. ಚೆನ್ನಾಗೂ ಅನ್ನಿಸ್ತಾ ಇತ್ತು. ಮತ್ತು ಸ್ಮೆಲ್ ಕೂಡ ಮನೆಯೆಲ್ಲ ಘಮ ಘಮ ಅಂತಂದರೆ ಅಕ್ಕಪಕ್ಕ ಮನೆಗೆಲ್ಲ ಸ್ಮೆಲ್ ಹೋಗುವಷ್ಟು ಘಮ್ ಅಂತಿತ್ತು. ನಾವು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಕೂಡ ಹಾಗೆ ಇದೆ ಅಲ್ವಾ, ಹಾಗಾಗಿ ಒಳ್ಳೆ ಸ್ಮೆಲ್ ಬರುತ್ತೆ ನಮ್ಗೆ. ಅದೇನು ಆನಿಯನ್ ಹಾಕಿರೋದು, ಆನಿಯನ್ ಸ್ಮೆಲ್ಲೆಲ್ಲ ಏನು ಬರಲ್ಲ. ಎಣ್ಣೆನೂ ತುಂಬ ಚೆನ್ನಾಗಿತ್ತು ಮತ್ತು ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಹೌದು ರಿಸಲ್ಟ್ ಬಂದಿದೆ ಅಂತ. ಅಂಡು ಯಾರಿಗೆಲ್ಲ ಹೇರ್ ಲಾಸ್ ಆಗಿರುತ್ತೆ, ಕೆಲವ್ರಿಗೆ ಬಾಲ್ಡ್ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ, ಅಂಥವ್ರಿಗೂ ಮತ್ತು ಹೇರ್ ರೀಗ್ರೋತ್ ಆಗಿರೋದು ನಾನು ನೋಡಿದ್ದೀನಿ ಈ ಎಣ್ಣೆ ಟ್ರೈ ಮಾಡಿ. ಯಾಕಂದರೆ ನಾನು ಎಷ್ಟೋ ಜನಕ್ಕೆ ಇದನ್ನು ಸಜೆಸ್ಟ್ ಮಾಡಿದ್ದೀನಿ. ನೋಡಿ, ನೀವು ಒಂದ್ಸರಿ ಮನೆಯಲ್ಲಿ ಮಾಡ್ಕೊಂಡು ನೋಡಿ. ನೋಡಿ, ಕೂಲ್ ಆದಮೇಲೆ ನಾನು ಇದನ್ನು ಒಂದು ಡಬ್ಬಿನಲ್ಲಿ ತುಂಬಿಸಿಟ್ಕೊಳ್ತಾ ಇದ್ದೀನಿ. ನೀವು ಬೇಕಾದರೆ ಡೈಲಿ ಅಪ್ಲೈ ಮಾಡೋ ಆಯಿಲ್ ಕ್ಯಾನಲ್ಲಿ ಹಾಕಿಟ್ಕೋಬೋದು. ಇದನ್ನೇ ಮನೇಲಿ ಮಾಡಿಕೊಂಡು ನಿಮಗೆ ದುಡ್ಡು ಸೇವ್ ಆಗುತ್ತೆ ಮತ್ತು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಟೈಮ್ ತಗೊಳುತ್ತೆ ಅನ್ನೋದು ಬಿಟ್ಟರೆ ತಲೆ ಕೂದಲಂತೂ ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಶೈನಿಂಗ್ ಬರುತ್ತೆ ಕೂದಲು. ಡ್ಯಾಂಡ್ರಫ್ ಅಂತೂ 100% ಕಡಿಮೆ ಆಗುತ್ತೆ ಇದರಲ್ಲಿ. ಗ್ರೇ ಹೇರ್ಸು ಕಡಿಮೆ ಆಗುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸರ್ತಿ. ಮತ್ತು ನಿಮಗೆಲ್ಲ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ. ನೋಡಿ, ನನ್ನ ಕೈಯಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ಅದ್ರ ಕಲರ್ ಎಷ್ಟು ಚೇಂಜ್ ಇತ್ತಂತ. ಮತ್ತು ಚೆನ್ನಾಗಿದೆ. ಓಕೆ, ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಬಾಯ್.